ಹಾಯ್, ಹೆಲೋ, ನಮಸ್ತೆ ಎಲ್ಲರಿಗೂ. Welcome back to my channel. ನಮ್ಮ ಇಲ್ಲಿ ಏರ್ಪೋರ್ಟು ಮೇರಿ ಹಿಲ್ಲಲ್ಲಿ, Air Port Road ಮೇರಿ ಹಿಲ್ಲಲ್ಲಿ ಜಂಕ್ಷನಲ್ಲಿ, ಅಂದರೆ ನಮ್ಮ ಬೆಂಜ್ ಶೋರೂಮ್ ಆಪೋಸಿಟ್ ಶ್ರೀದೇವಿ ಸ್ಮಾರ್ಟ್ ಬಜಾರ್ ಅಂತ ಒಂದು ಶಾಪ್ ಇದೆ. ಅದರಲ್ಲಿ ನಿಮಗೆ ಈ ಐಟಮ್ ಎಲ್ಲ 50% ಆಫರ್ ಇದೆ. ಕೆಲವೇ ದಿನ ಮಾತ್ರ ಇದು, ಸ್ಟಾಕ್ ಇರುವವರೆಗೆ ಮಾತ್ರ ಇರುತ್ತೆ. ಆದಷ್ಟು ಬೇಗ ಬನ್ನಿ ಶಾಪಿಗೆ. ಹಾಗೆಯೇ ನಿಮಗೆ ಬೇಕಾದ, ಮನೆಗೆ ಬೇಕಾದ ಎಲ್ಲ ಐಟಮ್ ಪರ್ಚೇಸ್ ಮಾಡ್ಬೋದು. ಹಾಗೆಯೇ ಅವರ ಸ್ಮಾರ್ಟ್ ಬಜಾರ್ ಒಳಗಡೆ ಮತ್ತೆ 10% ಆಫರ್ ಇದೆ ನಿಮಗೆ. ಅಲ್ಲಿ ಮನೆಗೆ ಬೇಕಾಗುವ ಎಲ್ಲ ಐಟಮ್ ಇದೆ, grocery ಎಲ್ಲ. ಹಾಗೆಯೇ ಗಿಫ್ಟ್ ಐಟಮ್ಸ್ ಇದೆ, ಹಾಗೆಯೇ ಸ್ಟೇಷನರಿ ಐಟಮ್ಸ್ ಸಹ ಇದೆ, ಹಾಗೆಯೇ ಇದು ಟಾಯ್ಸ್ ಮಕ್ಕಳಿದ್ದು, ಹಾಗೆಯೇ ಕಾಸ್ಮೆಟಿಕ್ ಎಲ್ಲ ಐಟಮ್ ಇದೆ. ಅದಕ್ಕೆಲ್ಲ ನಿಮಗೆ 10% ಆಫ್ ಇದೆ. ಹಾಗೆಯೇ ಹೋಮ್ ಡೆಲಿವರಿ ಸಹ ಫ್ರೀ ಇದೆ. ಅದು 3ವರೆಗೆ ಮಾತ್ರ, ನಾಳೆವರೆಗೆ ಮಾತ್ರ ಇರುತ್ತೆ 10% ಆಫರ್ ಇದ್ದು. ಹಾಗೆಯೇ ಇದು 50% ಆಫರ್ ಇದ್ದು ಈ ಐಟಮ್ಸ್ ನೋಡಿ. ಫಸ್ಟಿಗೆಲ್ಲ ನಾನು 50% ಆಫರ್ ಇದ್ದೇ ನಿಮಗೆ ತೋರಿಸ್ತಾ ಇದ್ದೀನಿ. ಐಟಮ್ಸ್ ಎಲ್ಲ ಒಂದು 15 ಡೇಸ್ವರೆಗೂ ಇರುತ್ತೆ ಅದು. ಮೋಸ್ಟ್ಲಿ 1 ಮಂತ್ ಅಂತ ಹೇಳಿದ್ದಾರೆ, ಆದರೂ ನಾನು ನಿಮಗೆ 15 ಡೇಸ್ ಅಂತ ಹೇಳ್ತಾ ಇದ್ದೀನಿ. ಆದಷ್ಟು ಬೇಗ ಹೋಗಿ, ತುಂಬ ಕಡಿಮೆ ಇದೆ ಪ್ರೈಸ್, ಅರ್ಧಕ್ಕೆ ಅರ್ಧ ಬೆಲೆ. ಹಾಗೆಯೇ ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಹಾಗೆಯೇ ಲೈಕ್ ಕೊಡಿ, ಆದಷ್ಟು ಶೇರ್ ಮಾಡಿ ಈ ವಿಡಿಯೋವನ್ನು. ನೋಡ್ತಾ ಹೋಗಿ ಏನೆಲ್ಲ ಇದೆ ಅಂತ, ಸ್ಕಿಪ್ ಮಾಡಬೇಡಿ. ಆಮೇಲೆ ನಿಮಗೆ ಗಿಫ್ಟ್ ಐಟಮ್, ಕಾಸ್ಮೆಟಿಕ್ ಎಲ್ಲ ಬರುತ್ತೆ ಮುಂದಕ್ಕೆ, ಆ 10% ಆಫರ್ ಇದ್ದು ನಿಮಗೆ. ನೋಡಿ, ಇದು ಕ್ಲಿಪ್ಸ್ ಎಲ್ಲ ಸಹ ನಿಮಗೆ ತುಂಬ ಅರ್ಧಕ್ಕೆ ಅರ್ಧ ಬೆಲೆ, ಎಲ್ಲ ಅರ್ಧಕ್ಕೆ ಅರ್ಧ ಬೆಲೆ. ಏನು ಸಹ ತಗೊಳ್ಳಿ ಇದರಲ್ಲಿ. ನಾನು ತೋರಿಸಲಿಕ್ಕೆ ಟ್ರೈ ಮಾಡಿದೆ, ಆದರೆ ಅದು ಕ್ಯಾಮರಕ್ಕೆ ಅಷ್ಟು ಹತ್ರದಿಂದ ಕಾಣಿಸಲ್ಲ ಅದು. ನಿಮಗೆ ಅದರಲ್ಲಿ ಆಫರ್ ಆಗಿ ಮತ್ತೆ ಕೆಳಗಡೆ ಪ್ರೈಸ್ ಹಾಕಿದ್ದಾರೆ. ನೋಡಿ, ಇಲ್ಲಿ ವೆಟ್ ವೈಪ್ಸ್, ಹಾಗೆಯೇ ನಿಮಗೆ ಟಿಶ್ಯೂ ಪೇಪರ್ಸ್, ಹಾಗೆಯೇ kitchen ಕ್ಲೋತ್ಸ್, ಹಾಗೆಯೇ ನಿಮಗೆ ಗಾರ್ಬೇಜ್ ಬ್ಯಾಗ್ಸ್ ಎಲ್ಲ ತುಂಬ ನಿಮಗೆ ಮಾಲ್ಗಿಂತ ಸಹ ಕಡಿಮೆ ಪ್ರೈಸಲ್ಲಿದೆ. ಎಲ್ಲ 50% ಆಫ್ ಇದಕ್ಕೆ.
ಹಾಗೆಯೇ kitchen ಟಿಶ್ಯೂಸು, ಹಾಗೆಯೇ ನಿಮಗೆ ಫ್ಲೋರ್ ಮ್ಯಾಟ್ಸ್ ಇದೆ, ಹಾಗೆಯೇ ಮೋಪ್ಸ್ಗಳು, ಹಾಗೆಯೇ ಬ್ರಷಸ್, ಕ್ಲಿಪ್ಸ್, ಅಂದರೆ ಮನೆಗೆ ಯೂಸ್ ಆಗುವ ಎಲ್ಲ ಐಟಮ್ಸ್ ಇದೆ. ಹಾಗೆಯೇ ನೀವು ಇದು ತಗೊಳ್ಳಿಕ್ಕೆ ಬರುವಾಗ ಹಾಗೆಯೇ ಶಾಪ್ ಒಳಗಡೆ ಸಹ ನಿಮಗೆ grocery ಐಟಮ್ ಎಲ್ಲ ಇದೆ, ಅದರಲ್ಲಿ ಸಹ 10% ಆಫರ್ ಇದೆ ಎಲ್ಲ ನೋಡಿ. ಹಾಗೆಯೇ ಅದು ನಿಮಗೆ ಹೋಮ್ ಡೆಲಿವರಿ ಫ್ರೀ ಇದೆ, ಅದು ನಾಳೆವರೆಗೆ ಮಾತ್ರ. ಹಾಗೆಯೇ ಹಿಡಿಸೂಡಿಗಳು, ಇದು ಸಹ ನಿಮಗೆ ಕಡಿಮೆ ಪ್ರೈಸ್. ಹಾಗೆಯೇ ಇನ್ನೂ ಸಹ ಹೊಸ ಐಟಮ್ ಬರುತ್ತೆ ಅಂತ ಹೇಳಿದ್ದಾರೆ ಬೇರೆ ಸಹ, ನೋಡೋಣ ಅದು ಬಂದರೆ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ ಅದು. ಇದು ನಿನ್ನೆ ಸ್ಟಾರ್ಟ್ ಆಗಿದ್ದಷ್ಟೇ, ಒನ್ ಡೇ ಆಯಿತಷ್ಟೇ ಇದು. ನಿಮಗೆ ಅಡ್ರೆಸ್ ಮತ್ತೊಮ್ಮೆ ಹೇಳ್ತೀನಿ ನೋಡಿ, ಶ್ರೀದೇವಿ ಸ್ಮಾರ್ಟ್ ಬಜಾರ್, ಬೆಂಜ್ showroom opposite, airport road, Mary Hill junction. ಹಾಗೆಯೇ ನಿಮಗೆ ಏನೇ ಡೌಟ್ಸ್ ಇದ್ದರೆ ಕಮೆಂಟ್ಸಲ್ಲಿ ಕೇಳಿ. ಹಾಗೆಯೇ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ ನಾನು ಅಡ್ರೆಸ್ ಎಲ್ಲ, ಮತ್ತು ಅಲ್ಲಿ ಹೋಗಿ ಚೆಕ್ ಮಾಡ್ಕೊಳ್ಳಿ ನಿಮಗೆ ವೀಡಿಯೋದಲ್ಲಿ ಆಗಿಲ್ಲ ಅಂದರೆ. ಟೈಟಲ್ ಕೆಳಗಡೆ ಮೋರ್ ಇದೆ ಅಲ್ಲ, ಅದನ್ನು ಪ್ರೆಸ್ ಮಾಡಿದರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಸಿಗುತ್ತೆ ನಿಮಗೆ. ಹಾಗೆಯೇ ವಿಡಿಯೋವನ್ನು ಶೇರ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ ನನ್ನ ಚಾನಲಿಗೆ. ಇದರಲ್ಲಿ ಸಹ ನಿಮಗೆ ವೆರೈಟಿ ಇದೆ, ಬೇರೆ ಬೇರೆ ಕ್ವಾಲಿಟಿಗೆಲ್ಲ ರೇಟ್ ಬೇರೆ ಬೇರೆ ಇದೆ. ಹಾಗೆಯೇ ಚಿಕ್ಕ ಮಕ್ಕಳಿಗೆ ಬುಕ್ಸ್ಗಳೆಲ್ಲ, ಡ್ರಾಯಿಂಗ್ ಬುಕ್ಸ್ಗಳೆಲ್ಲ ಇದೆ ನೋಡಿ. ಇಲ್ಲಿಂದ ಈಗ ಇನ್ಸೈಡ್ grocery ಐಟಮ್ಸ್ ಎಲ್ಲ ಸ್ಟಾರ್ಟ್ ಆಯಿತು. ನಿಮಗೆ ಐಸ್ ಕ್ರೀಮ್ಸ್ ಇದೆ, ಹಾಗೆಯೇ ಚಾಕ್ಲೇಟ್ಸು, ಇಲ್ಲೆಲ್ಲ ನಿಮಗೆ ಮನೆಗೆ ಬೇಕಾಗುವ ಎಲ್ಲ ಐಟಮ್ಸ್ ಇದೆ. ನಿಮಗೆ ನಂಬರ್ಸ್ ಹಾಕಿರ್ತೀನಿ ನಾನು, ಆ ವಿಡಿಯೋದಲ್ಲೇ ಇರುತ್ತೆ ನಂಬರ್, ಡಿಸ್ಪ್ಲೇ ಆಗುತ್ತೆ ನೋಡಿ. ಇದೆಲ್ಲ ನಿಮಗೆ 10% ಆಫ್ ಇದೆ ಬಿಲ್ ಮೇಲೆ. ಈ ಒಂದೇ ಶಾಪಲ್ಲಿ ಉಂಟಲ್ಲ ಎಲ್ಲ ಐಟಮ್ಸ್ ಇದೆ. ಗಿಫ್ಟ್, ಹಾಗೆಯೇ ನಿಮಗೆ grocery, ಹಾಗೆಯೇ ಕಾಸ್ಮೆಟಿಕ್, ಹಾಗೆಯೇ ಜ್ಯುವೆಲ್ಲರಿ, ನಿಮಗೆ ಆರ್ಟಿಫಿಷಿಯಲ್ ಜ್ಯುವೆಲ್ಲರಿ ಇದೆ. ಎಲ್ಲ ಫಂಕ್ಷನ್ ವೇರ್ ಜ್ಯುವೆಲ್ಲರಿ ಇದೆ ಇಲ್ಲಿ. ನೋಡ್ತಾ ಹೋಗಿ ಮುಂದಕ್ಕೆ, ಸ್ಕಿಪ್ ಮಾಡಬೇಡಿ, ಬರುತ್ತೆ ವಿಡಿಯೋದಲ್ಲಿ. ಗಿಫ್ಟೆಲ್ಲ ತುಂಬ ಚೆನ್ನಾಗಿದೆ. ಮತ್ತು ನಿಮಗೆ ಮನೆಗೆ ಗೃಹ ಪ್ರವೇಶಕ್ಕೆಲ್ಲ ಕೊಡುವಂಥ ಗಿಫ್ಟೆಲ್ಲ ಇದೆ. ಹಾಗೆಯೇ ಮದುವೆ ಸಮಾರಂಭಗಳಿಗೆ ಯೂಸ್ ಆಗುವ, ಮದುಮಗನಿಗೆಲ್ಲ ಯೂಸ್ ಆಗುವ ಐಟಮ್ಸ್ ಸಹ ಇದೆ ನೋಡಿ. ಇದು ನಿನ್ನೆ ಸ್ಟಾರ್ಟ್ ಆಗಿತ್ತು. 1, 2, 3ಗೆ ಇದು ಆಫರ್ ಇರೋದು.
ಹಾಗೆಯೇ ಹೋಮ್ ಕ್ಲೀನಿಂಗ್ ಪ್ರಾಡಕ್ಟ್ಸ್ ಸಹ ಇದೆ. ಇದೆಲ್ಲ 10% ಆಫ್ ಇದೆ ನಿಮಗೆ. ಹಾಗೆಯೇ ಲಾಂಡ್ರಿ ಲಿಕ್ವಿಡ್ಸ್ ಎಲ್ಲ. ಹಾಗೆಯೇ ಪರ್ಫ್ಯೂಮ್ಸ್ ಇದೆ ನಿಮಗೆ, ಒಳ್ಳೊಳ್ಳೆ ಪರ್ಫ್ಯೂಮ್ಸ್ ಇದೆ. ನೋಡಿ, ಈಗ ಗಿಫ್ಟ್ ಐಟಮ್ಸ್ ಎಲ್ಲ ಸ್ಟಾರ್ಟ್ ಆಯ್ತು ನೋಡಿ, ಒಳ್ಳೊಳ್ಳೆ ಗಿಫ್ಟ್ ಐಟಮ್ಸ್ ಇದೆ ನೋಡಿ. ಹಾಗೆಯೇ ಕಾಸ್ಮೆಟಿಕ್ ಐಟಮ್ಸು. ಇದೆಲ್ಲ ನಿಮಗೆ 10% ಆಫು.
ನೋಡಿ, ಕೆಲವೊಂದರದ್ದು ಪ್ರೈಸ್ ನಾನು ತೋರಿಸಿದ್ದೀನಿ ನಿಮಗೆ ಇಲ್ಲಿ. ನೋಡಿ, ಇದೆಲ್ಲ ಮೇಕಪ್ ಐಟಮ್ಸ್, ಹಾಗೆಯೇ ನೈಲ್ ಪಾಲಿಶು, ಹಾಗೆಯೇ ಬ್ರ್ಯಾಂಡೆಡ್ ಲಿಪ್ಸ್ಟಿಕ್ಸ್ ಎಲ್ಲ, ಹಾಗೆಯೇ ಕಾಸ್ಮೆಟಿಕ್ಸ್. ಇದು ಲೈಟಿಂಗ್ ಕ್ಯಾಂಡಲ್ಸ್, ಇದು 50 ರುಪೀಸ್. ಅದಕ್ಕೆ 50 ರುಪೀಸ್ ಅಂದಮೇಲೆ ಅದರ ಮೇಲೆ ಮತ್ತೆ 10% ನಿಮಗೆ ಡಿಸ್ಕೌಂಟ್ ಇದೆ. ನೋಡಿ, ಇದು ಫ್ರೇಮ್ ಎಲ್ಲ ನೋಡಿ, ಇದೆಲ್ಲ ತುಂಬ ಕಡಿಮೆನೇ ಪ್ರೈಸ್ ಇದೆ ಇಲ್ಲಿ.
ನೋಡಿ, ಇದೆಲ್ಲ ಜ್ಯುವೆಲ್ಲರಿ ನೋಡಿ, ತುಂಬ ಚೆನ್ನಾಗಿದೆ. ಮಕ್ಕಳ ಟಾಯ್ಸ್ ನೋಡಿ, ತುಂಬ ಚೆನ್ನಾಗಿದೆ ಅಲ್ವಾ? ಇದು ಸಹ ನಿಮಗೆ 10% ಆಫ್ ಇದೆ ಮಕ್ಕಳ ಟಾಯ್ಸ್ ಮೇಲೆ ಕೂಡ. ಹಾಗೆಯೇ ವಿಡಿಯೋ ನೋಡಿದ ನಿಮಗೆಲ್ಲರಿಗೆ ಸಹ ಧನ್ಯವಾದ. ಹಾಗೆಯೇ thank you. Next ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.